ನಿನ್ನನ್ನು ನಂಬಿ ಮಣ್ಣಿನ ಮಕ್ಕಳಾಗಿ ದುಡಿತಾ ಬಂದಿದ್ದೇವೆ ತಾಯಿ, ದುಡಿತಾ ಬಂದಿದ್ದೇವೆ. ಹೋದ ವರ್ಷ ವಿಪರೀತ ಮಳೆ ಸುರಿದು ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂತಾಯ್ತು ದೇವ, ಬಾಯಿಗೆ ಬರ್ದಂತಾಯ್ತು.
ಯಾವನು ಹುಟ್ಟಿಲ್ಲ ಸೊತ್ತು ಇಪ್ಪತ್ತು ಊರು ಆಳುಗಳಿಗೆ. ಇನ್ನು ಯಾವನಾದ್ರೂ ಹುಟ್ಟಿದ್ರೆ ಅವನನ್ನು ಜೀವಂತ ದಹನ ಮಾಡುವುದೇ ಈ ರಣದೇವನ ಗುರಿ. ಅದರಂತೆ ಹಿಂದೆ D I G S P Vishwanath ನನ್ನನ್ನು ಎದುರು ಹಾಕಿಕೊಂಡು ಮಣ್ಣಲ್ಲಿ ಮಣ್ಣಾಗಿ ಆಹುತಿಯಾದ. ಕೊನೆಗೆ ಹೂವಾಗಿ ಅರಬೇಕಾದವನು ಔಷಧ ಕೊಡೆಗಳು ಸತ್ತು ಸಮಾಧಿ ಸೇರಿದವು. ಇವತ್ತಿನಲ್ಲಿ ಈ ರಣದೇವನ ಗುರಿ, ಈ ರಣದೇವನಿಗೆ ಅವನೇ ಅಡ್ಡ ಬಂದರು ಅವನ ಶತ್ರುಗಳ ಶವ ಸಂಸ್ಕಾರ ಮಾಡುವುದೇ ಈ ರಣದೇವನ ಬಲವಾದ ಗುರಿ. ಲೇ ಚಂದ್ರ, ಚಂದ್ರ,
ಸಾವುಕಾರ ಒದಿರ್ರು ಇಲ್ಲ ಬಗಳ್ರು.
ಲೇ ಹರಾಮ್ಕೋರ್, ನನ್ನನ್ನು ಬಗಳಲು ನಾಯಿ ಅಂತ ಯಾವ ಹರಾಮ್ಕೋರ್?
ಹಂಗಲ್ರಿ ದನ್ಯಾರ, ಕರೆದ್ರಿ ಅಂತ ಕೇಳಿದ್ನಲ್ರಿ.
ಹಾ, ನಮ್ಮ ಎರೆ ಹೊಲದ ಬಿಳಿ ಜೋಳದ ಎಡೆ ಹೊಲ ಹೊಳೆ ಎಡೆ ಹೊಡೆಯನ್ನು ಹೊಡೆಸಿಕೊಂಡು ಬಂದಿರುವೆ.
ಹೊಡ್ಸ್ಕೊಂಡ್ ಬ ಹೊಡ್ಸ್ಕೊಂಡ ಬಂದೇನ್ರಿ ದನ್ಯಾರ.
ಆ ಮಸಾರಿ ಹೊಲದ ಕಳೆ
ಅದ್ನೂ ತೆಗ್ಸೇನ್ರಿ ದನ್ಯಾರ.
ಹಾ ಆಗಲಿ ಎಂದು ನಮ್ಮ ಎಳೆ ಎರೆ ಹೊಲದ ಬಾಳೆ ಕೊನೆಗಳನ್ನು ಕಟಾವು ಮಾಡಲಿಕ್ಕೆ ಬರಲಿದ್ದಾರೆ. ಅವರಿಂದ ಹತ್ತು ಸಾವಿರ ಅಡ್ವಾನ್ಸ್ ಇಸಿಕೊಂಡು ಆ ಆಳುಗಳನ್ನು ಪಗಾರ ಕೊಟ್ಟು ಬಿಡು.
ಅಷ್ಟ ಮಾಡಿಸ್ತೇನ್ರಿ ಸಾವುಕಾರ.
ಅಂದ ಹಾಗೆ ಚಂದ್ರ, ನಿನ್ನೆ ಕಾಲೇಜಿನಲ್ಲಿ ನನ್ನ ತಂಗಿ ಸುಕನ್ಯಾಳಿಗೆ ಯಾವನೋ ರ್ಯಾಗಿಂಗ್ ಮಾಡಿದಂತಲ್ಲ, ಯಾರವನು?
ದನ್ಯಾರನ ಏನ ಕನ್ನಡ ಸಾಲಿ ಹಿಂದ ಅದಾವ್ರು, ಏನ ಹೈಸ್ಕೂಲ್ ಸಾಲಿ ಮುಂದೆ ಅದಾವ್ರು ನನ್ನ ಕೇಳಾಕತ್ತಾರೆ. ಅದನ್ನ ಅವ್ವಾರ್ನಟ್ ಕರೆದು ಕೇಳ್ರಿ ದನ್ಯಾರ.
ತಂಗಿ, ತಂಗಿ ಸುಕನ್ಯಾ,
ಅಣ್ಣ, ಯಾಕಣ್ಣ ನನ್ನನ್ನು ಕರೆದಿದ್ದು?
ಹಾ ತಂಗಿ ಸುಕನ್ಯಾ, ನಿನ್ನೆ ಕಾಲೇಜಿನಲ್ಲಿ ಯಾವನೋ ರ್ಯಾಗಿಂಗ್ ಮಾಡಿದಂತಲ್ಲ, ಯಾರವನು?
ಅಣ್ಣ, ಅವನು ಪಕ್ಕದ ಮನೆಯ ಪರಮೇಶಿಯ ಮಗ ಅಣ್ಣ.
ಅವನ ಹೆಸರು?
ಸಂಪತ್ ಅಂತ ಅವನ ಹೆಸರು ಅಣ್ಣ.
ಚಂದ್ರ, ನಾಲ್ಕು ಜನ ಆಳುಗಳನ್ನು ತೆಗೆದುಕೊಂಡು ಹೋಗಿ, ನನ್ನ ಜೀಪ್ ತೆಗೆದುಕೊಂಡು ಹೋಗಿ ಅವನನ್ನು ಹರ ಎನಿಸಿಬಿಡು.
ಧನ್ಯ ಧನ್ಯಾರ ಹರ ಹರ ಅಷ್ಟ ಅಲ್ರಿ, ಹರ ಹರ ಎನ್ನಿಸಿ ಉದೋ ಉದೋ ಎನ್ನಿಸಿ ಎಲ್ಲ ಗುಡ್ ಕಳಿಸ್ಬಿಡ್ತೀನಿ ಮಕ್ಕಳನ್ನ.
ಹಾಗೆ ಹರ ಎನಿಸಿ ಉದ ಎನಿಸಿದ್ರೆ ನಮ್ಮಣ್ಣ ಒಬ್ಬ ದೊಡ್ಡ ರೌಡಿ ಅಂತ ತಿಳಿದುಕೊಳ್ತಾರೆ ನನ್ನ ಸ್ನೇಹಿತರು.
ಮತ್ತೇನು ಮಾಡಲು ತಂಗಿ ಆ ಕೆಟ್ಟ ಕುಣ್ಣಿಯನ್ನು?
ಅಣ್ಣ, ಇನ್ನೊಂದು ಸಾರಿ ನನ್ನ ತಂಟೆಗೆ ಬರದಂತೆ ಮಾಡಿದ್ರೆ ಅಷ್ಟೇ ಸಾಕು ಅಣ್ಣ.
ಅಷ್ಟ ಮಾಡಿಸ್ತೀನಿ ಬರ್ರಿ ಅವ್ವಾರ, ಹೋಗೋಣ ಬರ್ರಿ.
ಅಣ್ಣ, ನನಗೆ ಕಾಲೇಜ್ಗೆ ಟೈಮ್ ಆಗಿದೆ, ನಾನಿನ್ನು ಬರುತ್ತೇನೆ ಅಣ್ಣ.
ಹೋಗಿ ಬಾ ತಂಗಿ, ಹೋಗಿ ಬಾ. ಈ ರಣದೇವನ ದೇಹದಲ್ಲಿರುವ ಎರಡು ಕಣ್ಣುಗಳು, ಒಂದು ಕಣ್ಣು ನನ್ನ ತಂಗಿ ಸುಕನ್ಯಾ, ಆ ಕಣ್ಣಲ್ಲಿ ರಕ್ತ ಹರಿಸಿದ ಕೊನೆಗಳೇನು ಜೈ ಜ ಈ ರಣದೇವನಿಗೆ, ಈ ರಣದೇವನ ತಂಗಿ ಏನಾದ್ರೂ ಆದ್ರೆ ಅವನನ್ನು ಹರ ಎನಿಸದೆ ಬಿಡಲಾರ.
ಅಮ್ಮ ಭೂಮಾತೆ, ಸೃಷ್ಟಿಯಲ್ಲಿ ಜನಿಸಿದ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಕೊಡುವ ಭೂಮಾತೆ ಎಂಬ ನೀನು ಭೂಮಾತೆ. ನಿನ್ನನ್ನು ನಂಬಿ ಮಣ್ಣಿನ ಮಕ್ಕಳಾಗಿ ದುಡಿತಾ ಬಂದಿದ್ದೇವೆ ತಾಯಿ, ದುಡಿತಾ ಬಂದಿದ್ದೇವೆ. ಹೋದ ವರ್ಷ ವಿಪರೀತ ಮಳೆ ಸುರಿದು ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂತಾಯ್ತು ದೇವ, ಬಾಯಿಗೆ ಬರ್ದಂತಾಯ್ತು. ಈ ಎಲ್ಲ ಬೆಳೆಗಳಿಗಿಂದು ಮಾಡಿದ ಸಾಲ ಗುಡ್ಡದ ಎತ್ತರಕ್ಕೆ ಬೆಳೆದು ನಿಂತಿದೆ ಈ ಬಡ ರೈತರ ತಲೆ ಮೇಲೆ ತಾಯಿ, ಬಡ ರೈತರ ತಲೆ ಮೇಲೆ ತಾಯಿ. ಈ ಸಲವಾದರೂ ನಮ್ಮನ್ನು ಕೈ ಹಿಡಿದು ಕಾಪಾಡು ತಾಯಿ, ಕೈ ಹಿಡಿದು ಕಾಪಾಡು.
ಅಣ್ಣ, ನನಗೆ ನೌಕರಿ ಸಿಕ್ಕಿತಣ್ಣ, ನೌಕರಿ ಸಿಕ್ಕಿತು.
ಸಂತೋಷವಾಯ್ತು ಸೋದರ, ಸಂತೋಷವಾಯ್ತು. ಆದರೆ
ಅಣ್ಣ, ಆದರೆ ಎನ್ನುವ ನಿಟ್ಟುಸಿರಿನ ಮಾತೇ ಕಣ.
ಲಕ್ಷ್ಮಣ, ನಿನಗೆ ಯಾವ ನೌಕರಿ ದೊರಕಿತಪ್ಪ?
ಅಣ್ಣ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಪಿ ಎಸ್ ಐ ಹುದ್ದೆ ಅಣ್ಣ, ಪಿ ಎಸ್ ಐ ಹುದ್ದೆ.
ಲಕ್ ಮುಚ್ಚು ಬಾಯಿ ಮೂರ್ಖ. ಇನ್ನೊಂದು ಸಾರಿ ಪೊಲೀಸ್ ನೌಕರಿ ಸೇರ್ತೇನೆ ನೀನು ನುಡಿದರೆ ನಿನ್ನ ಕತ್ತನ್ನು ಕತ್ತರಿಸಲು ಸಹ ಹೇಸುವುದಿಲ್ಲ ಈ ನಿನ್ನ ಅಣ್ಣ ಬಸವಂತ.
ಅಣ್ಣ, ಹುಟ್ಟಿ ಇಷ್ಟು ದೊಡ್ಡವನಾದರೂ ಈ ನಿನ್ನ ತಮ್ಮನಿಗೆ ಒಂದು ದಿನವೂ ಸಿಟ್ಟಿನಿಂದ ಮಾತನಾಡಿದವನಲ್ಲ ನೀನು. ಅಂಥದ್ರಲ್ಲಿ ಅಣ್ಣ, ಹಿಂದೇಕೋ ಪೊಲೀಸ್ ನೌಕರಿಯ ವಿಷಯ ಎತ್ತಿದ ತಕ್ಷಣ ನಿನ್ನ ತಮ್ಮನ ಕೆಂಡಿಗೆ ಹೊಡೆದಿಯಲ್ಲಣ್ಣ, ಯಾಕಣ್ಣ ಯಾಕೆ?
ನೋಡು ಲಕ್ಷ್ಮಣ, ಏನೋ ಕೋಪದಲ್ಲಿ ನಿನ್ನ ಮೇಲೆ ಕೈ ಮಾಡಿದಿರಪ್ಪ, ಕೈ ಮಾಡಿದೆ. ಪೊಲೀಸ್ನವರು ಅಂದ್ರೆ ನನಗೆ ಆಗೋದಿಲ್ಲ, ಅದಕ್ಕೆ ನಿನ್ನ ಮೇಲೆ ಕೈ ಮಾಡಿದಿರಪ್ಪ, ಕೈ ಮಾಡಿದೆ.
ಅಣ್ಣ
ನನ್ನನ್ನು ಕ್ಷಮಿಸಿಬಿಡಪ್ಪ, ಕ್ಷಮಿಸಿಬಿಡು.
ಅಣ್ಣ, ನೀನು ಹೊಡೆದಿದ್ದಕ್ಕೆ ನನಗೇನು ಕೋಪವಿಲ್ಲಣ್ಣ, ಕೋಪವಿಲ್ಲ. ಆದರೆ ಪೊಲೀಸ್ ನೌಕರಿ ಎಂದರೆ ನಿನಗೇಕೆ ಸಿಟ್ಟು ಬರುತ್ತದೆ ಅಣ್ಣ, ನಿನಗೇಕೆ ಸಿಟ್ಟು ಬರುತ್ತದೆ?
ಲಕ್ಷ್ಮಣ, ಆ ವಿಷಯವನ್ನು ಮಾತ್ರ ಕೇಳಬೇಡಪ್ಪ, ಕೇಳಬೇಡ. ಮುಂದೆ ಸಮಯ ಬಂದಾಗ ನಾನು ನಿನಗೆ ತಿಳಿಸಿ ಹೇಳುತ್ತೇನೆ ತಮ್ಮ, ತಿಳಿಸಿ ಹೇಳುತ್ತೇನೆ.
ಅಣ್ಣ, ನಿನಗೆ ಬೇಡವಾದ ವಿಷಯ ಕೇಳಿ ನಿನ್ನ ಮನಸ್ಸಿಗೆ ಗಾಯ ಮಾಡುವ ಹುಚ್ಚ ನಾನಲ್ಲಣ್ಣ, ಹುಚ್ಚ ನಾನಲ್ಲ. ಆದರೆ ಅಣ್ಣ, ಪಿ ಎಸ್ ಐ ನೌಕರಿ ಸಿಗಬೇಕಾದರೆ ಈಗಿನ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿ ಲಂಚ ಕೊಡ್ಬೇಕಣ್ಣ, ಲಂಚ ಕೊಡಬೇಕು. ಅಂಥದ್ರಲ್ಲಿ ಹತ್ತು ಪೈಸೆ ಸಹ ಲಂಚವಿಲ್ಲದೆ ಈ ನಿನ್ನ ತಮ್ಮನಿಗೆ ಪಿ ಎಸ್ ಐ ನೌಕರಿ ಸಿಕ್ಕಿದೆ ಎಂದರೆ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಣ್ಣ, ಪೂರ್ವ ಜನ್ಮದ ಪುಣ್ಯ.
ಲಕ್ಷ್ಮಣ, ನಾವು ಮತ್ತೊಬ್ಬರ ಮನೆ ಜೀತಗಳಾಗಿ ಹೆಂಡಿ ಕಸ ಮಾಡಿ ಹೊಟ್ಟೆ ತುಂಬಿಸಿಕೊಂಡರೂ ಚಿಂತೆ ಇಲ್ಲಪ್ಪ, ಚಿಂತೆ ಇಲ್ಲ. ಆದರೆ ನಮಗೆ ಹಾಳು ಕಾಕಿ ಬಟ್ಟೆ ಸಹವಾಸ ನಮಗೆ ಬೇಡಪ್ಪ, ನಮಗೆ ಬೇಡ.
ಅಣ್ಣ, ಪೊಲೀಸ್ ನೌಕರಿ ಬೇಡವೆಂದು ಕಠೋರವಾಗಿ ನುಡಿಯಬೇಡಣ್ಣ, ಕಠೋರವಾಗಿ ನುಡಿಯಬೇಡ ಅಣ್ಣ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತದೆ ಅಣ್ಣ ನಮ್ಮ ಬಾಳು.
ಲಕ್ಷ್ಮಣ, ಪೊಲೀಸ್ ನೌಕರಿ ಸೇರ್ತಿರೋದು ನಿನ್ನ ಕೊನೆ ನಿರ್ಧಾರವೇ ಆದರೆ ಈ ನಿನ್ನ ಅಣ್ಣನ ಹೆಣ ನೋಡಬೇಕಾಗುತ್ತದೆ ತಮ್ಮ.
ಅಣ್ಣ!
ಹೌದು ಲಕ್ಷ್ಮಣ, ಹೌದು. ಹಿಂದೆ ನಾವು ಚಿಕ್ಕವರಿರುವಾಗ ನಮ್ಮ ಮನೆತನದ ಮೇಲೆ ನಡೆದ ಕೆಟ್ಟ ದುರ್ಘಟನೆಯನ್ನು ನೆನೆಸಿಕೊಂಡರೆ ಕಲ್ಲು ಬಂಡೆ ಅಂತ ಈ ನಿನ್ನ ಅಣ್ಣನ ಹೃದಯ ಒಡೆದು ಚೂರು ಚೂರಾಗುತ್ತದೆ ಅಪ್ಪ.
ಅಣ್ಣ, ಸರಿ ಅಣ್ಣ, ನಿನಗೆ ಬೇಡವಾದ ನೌಕರಿ ನನಗೂ ಬೇಡಣ್ಣ, ನನಗೂ ಬೇಡ. ನಾನು ನೌಕರಿಗೆ ಹೋಗುವುದನ್ನು ಬಿಟ್ಟು ಬಿಡುತ್ತೇನೆ.
ನೋಡು ಲಕ್ಷ್ಮಣ, ಅಂದರಿಗೆ ಉರುಗಲಾಗಿ ಚಂದದಿಂದ ಸಾಗುವ ಸಂಸಾರದಲ್ಲಿ ವಿಷಬಿಂದು ಹಾಕೊಂಬುದು ಅಂದರಿಗೆ ನೀನು ಚಂದ್ರಶೇಖರ್ನಾಗಿ ಈ ನಾಡಿನ ಗರ್ತೆಯರ ಕರಳನ್ನು ಕೊರೆಯುವ ದುಷ್ಕರ್ಮಿಗಳಿಗೆ ಕರಾಳ ಸರ್ಪವಾಗಿ ಈ ಭೂಮಿ ತಾಯ ಚೊಚ್ಚಲ ಮಗ ಸೋಲಿಲ್ಲದ ಸಿಂಧೂರು ಲಕ್ಷ್ಮಣ ಆಗಬೇಕಪ್ಪ. ಸೋಲಿಲ್ಲದ ಸಿಂಧೂರು ಲಕ್ಷ್ಮಣ ನೀನಾಗಬೇಕು.
ಆಯ್ತಣ್ಣ, ನೀ ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ. ಧರ್ಮವಂತರಿಗೆ ದೊರೆಯಾಗಿ, ಕರ್ಮವಂತರಿಗೆ ಕಾಳಿಂಗ ಸರ್ಪವಾಗಿ, ಕಟುಕ ಶ್ರೀಮಂತರಿಗೆ ಶಿವನ ಉರಿಗಣ್ಣಾಗೆ, ನಿನ್ನ ಆಸೆಯಂತೆ ಈ ಭೂಮಿ ತಾಯಿಯ ಚೊಚ್ಚಲ ಮಗ ಸೋಲಿಲ್ಲದ ಸಿಂಧೂರು ಲಕ್ಷ್ಮಣ ನಾನಾಗುವೆಯಣ್ಣ, ಸೋಲಿಲ್ಲದ ಸಿಂಧೂರು ಲಕ್ಷ್ಮಣ ನಾನಾಗುವೆ.
ಲಕ್ಷ್ಮಣ, ನಿನ್ನ ಅತ್ತಿಗೆ ಹುತ್ತಿ ತರ ವೇಳೆ ನೀನು ನೀರು ತೆಗೆದುಕೊಂಡು ಬಾ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ, ನಂತರ ಊಟ ಮಾಡೋಣ.
ಆಯ್ತಣ್ಣ, ಆಯ್ತು.
ಲಕ್ಷ್ಮಣ, ಸತ್ಯ, ನ್ಯಾಯ, ನೀತಿ, ಧರ್ಮವೆಂದು ನಿನ್ನ ತಂದೆಯಂತೆ ಪೊಲೀಸ್ ನೌಕರಲ್ಲಿ ಸಾಯುವುದು ಸರಿಯಲ್ಲ ಅಂತ ತಿಳಿದು ನಿನ್ನನ್ನು ಪೊಲೀಸ್ ನೌಕರಿಗೆ ಕಳಿಸಲಿಲ್ಲಪ್ಪ, ಕಳಿಸಲಿಲ್ಲ. ಪೊಲೀಸ್ ನೌಕರಿಗೆ ಕಳಿಸಿದ ಈ ನನ್ನನ್ನು ಕ್ಷಮಿಸಿ ಬಿಡಪ್ಪ ಲಕ್ಷ್ಮಣ, ಕ್ಷಮಿಸಿಬಿಡು.